SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆಯ ಸಮಾಜ ಸೇವಕರಾಗಿರುವಂತಹ ಸಮಾಜ ಸೇವಕರು, ಒಂದು ಕನ್ನಡದ ಒಂದು ತುಂಬ ಅಭಿಮಾನವನ್ನು ತೋರಿಸುವಂಥ ವ್ಯಕ್ತಿ. ಏನೇ ಒಂದು ವ್ಯಕ್ತಿಗೆ ತೊಂದರೆ ಆದಾಗ ನನ್ನ ಕೈಲಾದಷ್ಟು ಮಟ್ಟಿಗೆ ಸದಾ ಸೇವೆಯನ್ನು ನಿಮ್ಮ ಜೊತೆ ನಾನು ಇರ್ತೇನೆ ಅಂತ ಹೇಳಿರುವಂತಹ ವ್ಯಕ್ತಿ. ಅದೇ ರೀತಿ ಆಟೋ ಚಾಲಕರಿಗೆ ನಿಮ್ಮ ಜೊತೆ ನಾನಿರುತ್ತೇನೆ, ನಿಮಗೇನೇ ಒಂದು ಸಂದರ್ಭದಲ್ಲಿ ಕಷ್ಟ ಆದಾಗ ಸದಾ ನಾನು ನಿಂತ್ಕೊಂಡು ನನ್ನ ಕೈಲಾದಷ್ಟು ಮಟ್ಟಿಗೆ ನಿಮಗೆ ಸೇವೆಯನ್ನು ಸಲ್ಲಿಸ್ತೀನಿ ಅಂತ ಮಾತನ್ನು ಹೇಳ್ತಾ ಇರುವಂತಹ, ಅದೇ ರೀತಿ ಏನು ಒಂದು ಆಶ್ವಾಸನೆ ಕೊಟ್ಟು ಆ ಆಶ್ವಾಸನೆಯನ್ನು ಈಡೇರಿಸ್ತಾ ಇರುವಂತಹ ವ್ಯಕ್ತಿ. ನಿಜವಾಗ್ಲೂ ಕೂಡ ಇಂತಹ ನಮ್ಮ ಗಡಿಭಾಗ ಮೂಡಲಬಾಗಿಲು ಮುಳಬಾಗಿಲು ಮುಳಬಾಗಿಲಿನಲ್ಲಿ ಹುಟ್ಟಿರುವಂತಹ ಒಂದು ಹಳ್ಳಿಯಲ್ಲಿ ಹುಟ್ಟಿ ದೊಡ್ಡ ಮಟ್ಟದಲ್ಲಿ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಒಂದು ಹೆಸರನ್ನು ಒಂದು ಪಡಿತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಖ್ಯಾತ ವಕೀಲರಾಗಿರುವಂತಹ, ಅದೇ ರೀತಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅದೇ ರೀತಿ ತಾಲೂಕು ಅಧ್ಯಕ್ಷರು, ಅದೇ ರೀತಿ ಕನ್ನಡದ ಕಟ್ಟಾಲವನ್ನು ಒಂದು ಪ್ರಶಸ್ತಿಯನ್ನು ಪಡೆದಿರುವಂತಹ ವ್ಯಕ್ತಿ, ಕುವೆಂಪು ಪ್ರಶಸ್ತಿಯನ್ನು ಪಡೆದಿರುವಂತಹ ವ್ಯಕ್ತಿ, ಅದ್ಭುತವಾದಂತಹ ಒಂದು ಕೆಲಸಗಳನ್ನ ಮಾಡಿ, ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿ ಇಂತಹ ಒಳ್ಳೆ ಸೇವೆ ಮಾಡಲಿಕ್ಕೆ ಸದಾ ನಾನು ನಿಮ್ಮ ಜೊತೆ ಇರುತ್ತೇನೆ ಅಂತ ಒಂದು ಆಶ್ವಾಸನೆ ಕೊಟ್ಟ ಮುಖಾಂತರ, ಈಡೇರುವ ಮುಖಾಂತರ ಇವತ್ತು ಅವರ ಒಂದು ಹುಟ್ಟುಹಬ್ಬ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಪಾಲಿನ ಒಂದು ಸಮಾಜ ಸೇವಕರಾಗಿರುವಂತಹ ನಮ್ಮ ಶ್ರೀನಿವಾಸ್ ರೆಡ್ಡಿ ಅಣ್ಣನವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಹುಟ್ಟು ಸಾವುಗಳ ಮಧ್ಯೆ ನಾವೇನಾದರೂ ಸಾಧನೆ ಮಾಡಬೇಕು ಅಂದರೆ ಏನು ಒಂದು ಒಳ್ಳೆಯ ಒಂದು ಕೆಲಸ ನಿರ್ವಹಿಸಬೇಕು, ಪ್ರೀತಿ ವಿಶ್ವಾಸ ನಂಬಿಕೆಯನ್ನು ಗಳಿಸ್ಬೇಕು. ನಿಜವಾಗ್ಲೂ ಕೂಡ ಆ ಪ್ರೀತಿ ವಿಶ್ವಾಸವನ್ನು ಗಳಿಸುವಂಥ ವ್ಯಕ್ತಿ ಏನು ಅದರಲ್ಲಿ ಎರಡನೇ ಮಾತೇ ಇಲ್ಲ ನಮ್ಮ ಶ್ರೀನಿವಾಸ ಅಣ್ಣನವರು. ನಿಜವಾಗ್ಲೂ ಕೂಡ ಒಂದು 10 ದಿನ ಹಿಂದೆ ಏನು ಕನ್ನಡ ರಾಜ್ಯೋತ್ಸವ ನಡೀತು, ಆ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಭಾಗಿಯಾಗಿ ನಿಮಗೇನಾದರೂ ಕೂಡ ನಾನು ಕಷ್ಟದಲ್ಲಿ ಭಾಗಿಯಾಗ್ತೀನಿ ಅಂತ ಹೇಳಿದ್ರು. ನಿಮ್ಮ ಒಂದು ಏನು ಒಂದು ಆಟೋ ಲೈಸೆನ್ಸ್ಗಳನ್ನ ನಾನು ಮಾಡ್ಕೊಡ್ತೀನಿ ಅಂತ ಮಾತು ಹೇಳಿ ಆ ಒಂದು ಕೆಲಸವನ್ನ ಏನು ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಆಟೋ ಚಾಲಕರ ಪರವಾಗಿ, ವಿಶೇಷವಾಗಿ ಎಲ್ಲರ ಆಟೋ ಚಾಲಕರ ಪರವಾಗಿ, ಆಟೋ ಚಾಲಕರ ಮಾಲೀಕರ ಪರವಾಗಿ, ಎಲ್ಲರೂ ಕೂಡ ಎಲ್ಲರ ಪರವಾಗಿ ನಾನು ಶ್ರೀನಿವಾಸ ಅಣ್ಣನಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಇಂತಹ ಹುಟ್ಟುಹಬ್ಬಗಳು ಅವರು ಬೇಡನೇ ಅಂದರು, ಹುಟ್ಟುಹಬ್ಬ ಬೇಡ ನಾನು ಮಾಡ್ಕೊಳ್ಳಲ್ಲ ಅಂದ್ರೆ ನಾವು ಬಲವಂತವಾಗಿ ನಮ್ಮ ವಸೀಮಣ್ಣ ಅನ್ಸರಣ್ಣ, ಅರಬಣ್ಣ, ಮತ್ತೆ ನಮ್ಮ ಆಟೋಮೊಬೈಲ್ಸ್ ಫಯೋ ಅಣ್ಣ, ತನ್ವೀರು, ವಿರೂಪಾಕ್ಷಿ, ಲಿಯೋ, ನಮ್ಮ ಸಂತೋಷು, ಮತ್ತೆ ವಸೀಮಣ್ಣ, ಮತ್ತೆ ಸಮಿ ಅಣ್ಣ, ಮತ್ತೆ ನಮ್ಮ ಇದ್ಕೊಂಡು ಇವರು ಅಕ್ಕು ಅಣ್ಣ, ಅಕ್ಮಲ್ ಅಣ್ಣ, ಇವೆಲ್ಲರೂ ಕೂಡ, ಅನ್ವರ್ ಅಣ್ಣ, ಇವರೆಲ್ಲರ ಒಂದು ಮುಖಾಂತರ, ಇಮ್ತಿಯಾಜ್ ಅಣ್ಣ, ಎಲ್ಲರೂ ಸೇರಿ ಇಲ್ಲ ಶ್ರೀನಿವಾಸ್ ಅಣ್ಣ ಬರಲೇಬೇಕು ನಮ್ಮ ಸ್ಟ್ಯಾಂಡ್ ಹತ್ರ, ಅವ್ರ ಹುಟ್ಟುಹಬ್ಬ ನಾವು ಆಚರಣೆ ಮಾಡಬೇಕು ಅಂದಾಗ ನನಗೂ ಹೇಳೋದು ಸಂತೋಷ ಆಯಿತು. ಯಾಕೆಂದ್ರೆ ನಮಗೆ ಒಂದು ಕಷ್ಟ ಸುಖಗಳಿಗೆ ಆಗುವಂಥ ವ್ಯಕ್ತಿ, ನಾವು ಒಂದು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿ ನಾವು ಬೇಜಾರು ಮಾಡ್ಕೊಂತ, ಅವ್ರು ಬೇಜಾರು ಮಾಡ್ಕೊಂತಾರೆ, ಅವ್ರು ಬೇಡ ಅಂದ್ರೂ ಕೂಡ ನಾವು ಕರೆಸಿ ಈ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿ ಅಂತ ಹೇಳಿದಾಗ ಖಂಡಿತವಾಗ್ಲೂ ಸಂತೋಷ ಆಯಿತು. ಆದ್ರಿಂದ ಇವತ್ತು ಎಲ್ಲರೂ ಸೇರಿ ಈ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಇಂತಹ ಹುಟ್ಟುಹಬ್ಬಗಳು ಮುಂದಿನ ದಿನಗಳಲ್ಲಿ ಮಾಡ್ಕೋಬೇಕು ಅಂತ ಹೇಳ್ತಾ, ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಮನಸ್ಪೂರ್ವಕ ಕೇಳ್ಕೊಂತ, ಅದೇ ರೀತಿ ಆಟೋ ಚಾಲಕರ ಪರವಾಗಿ ಮತ್ತೊಮ್ಮೆ ಶ್ರೀನಿವಾಸ ಅಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ, ಮತ್ತೆ ನಮಸ್ಕಾರ.
ಏನಿವತ್ತು ಹುಟ್ಟುಹಬ್ಬವನ್ನು ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ನನ್ನ ಸನ್ಮಿತ್ರರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಹುಸೇನ್ ಅವರ ಒಂದು ಮುಖಂಡತ್ವದಲ್ಲಿ ಇವತ್ತು ನನ್ನನ್ನು ಬರಮಾಡಿಕೊಂಡು ಏನು ಅವ್ರು ತೋರ್ತಕ್ಕಂಥ ಒಂದು ಪ್ರೀತಿ, ವಿಶ್ವಾಸ, ನಮ್ಮ ಆಟೋ ಚಾಲಕರ ಮಾಲೀಕರು ಮತ್ತು ಎಲ್ಲ ಸಂಘದವರು ಸೇರಿ ಇವತ್ತು ನನ್ನ ಆತ್ಮೀಯವಾಗಿ ಬರಮಾಡಿಕೊಂಡು ನನಗೆ ಆಶೀರ್ವಾದ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಿಮ್ಮ ವಿಶ್ವಾಸಕ್ಕೆ ನಾನು ಯಾವತ್ತೂ ಕೂಡ ಆಭಾರಿಯಾಗಿರ್ತೇನೆ. ಪ್ರತ್ಯೇಕವಾಗಿ ನಮ್ಮ ಹುಸೇನ್ ಬಗ್ಗೆ ಹೇಳಬೇಕಾದ್ರೆ ನಾನು ಹೇಳಿದೆ, ಅಪ್ಪ ನಾನು ಯಾವತ್ತೂ ಬರ್ತ್ಡೇಸ್ ನಾನು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ, ಬೇಡ, ನಾನು ಯಾರಿಗೂ ಬರ್ತ್ಡೇ ಇದೆ ಅಂತ ಕೂಡ ನಾನು ಯಾರಿಗೂ ಹೇಳ್ತಕ್ಕಂಥವನ್ನಲ್ಲ, ಬೇಡ ಅಂದರೂ ಕೂಡ ಕೇಳಲಿಲ್ಲ. ಆದರೂ ಕೂಡ ನನಗೆ ಒಂದು ಸೋದರ ಸಮಾನರಾಗಿರ್ತಕ್ಕಂಥ ಹುಸೇನ್ ಅವರ ಒಂದು ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದೀನಿ. ಆದರೆ ಒಂದು ಮಾತನ್ನು ಹೇಳ್ತೀನಿ, ನಿಮ್ಮ ಜೊತೆ ನಾವು ಇರ್ತೀವಿ. ಯಾವುದೇ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಇರಲಿ ಕೂಡ, ನೀವೇ ಖುದ್ದಾಗಿ ಹೇಳಿದ್ರು ಸರಿ ಅಥವಾ ನಮ್ಮ ಹುಸೇನ್ ಮುಖಾಂತರ ತಿಳಿಸು ಕೂಡ ಸದಾ ನಿಮ್ಮ ಜೊತೆ ಇರ್ತೀನಿ. ನೀವೆಲ್ಲರೂ ಕೂಡ ಇವತ್ತು ಇಷ್ಟೊತ್ತಾದರೂ ಕೂಡ ಇದ್ದು ನನಗೊಂದು ಆತ್ಮವಿಶ್ವಾಸವನ್ನು ತುಂಬಿ ತಾವು ನನಗೆ ಧೈರ್ಯವನ್ನು ತುಂಬಿರ್ತಕ್ಕಂಥ ನಿಮ್ಮೆಲ್ಲರೂ ಕೂಡ ನಾನು ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.